ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ CRPF ಪೊಲೀಸರಿಂದ ಪಥಸಂಚಲನ. ರಾಯಬಾಗ ತಾಲೂಕಿನ ಕುಡಚಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಬರುವ ಪರಮಾನಂದವಾಡಿ, ಸಿದ್ದಾಪುರ ಗ್ರಾಮಗಳಲ್ಲಿ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ CRPF ತುಕಡಿಯೊಂದಿಗೆ ಪೊಲೀಸ್ ಪಥಸಂಚಲನ ನಡೆಸಲಾಯಿತು. ಸುಮಾರು 50 ಜನ CRPF ತುಕಡಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿದ್ದರು. CRPF ಹಾಗೂ ಪೊಲೀಸ್ ಸಿಬ್ಬಂದಿಗಳು ಗ್ರಾಮದಲ್ಲಿ ಹೆಜ್ಜೆ ಇಡುತ್ತಿದ್ದಂತೆ ಹೂಮಳೆ ಸುರಿಸಿ, ಕುಂಕುಮ ತಿಲಕ ಹಚ್ಚಿ, ಆರತಿ ಬೆಳಗಿ ಅದ್ಧೂರಿಯಾಗಿ ಸಂತೋಷದಿಂದ ಸ್ವಾಗತಿಸಿದ ಪರಮಾನಂದವಾಡಿ ಹಾಗೂ ಸಿದ್ದಾಪುರ ಗ್ರಾಮಸ್ಥರು. ಇದೇ ಸಮಯದಲ್ಲಿ ಕುಡಚಿ ಮತ್ತು ಹಾರೋಗೇರಿ ಸಿಪಿಐ ಡಿ ರವಿಚಂದ್ರನ್ ಜನರಿಗೆ ಪಥಸಂಚಲನವು ಇದೇ 7ನೇ ತಾರೀಕು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವಾಗಿ ಸಂಚಲನ ಎಂದು ಜನರಿಗೆ ತಿಳುವಳಿಕೆ ಹೇಳಿದರು. ಇನ್ನು ಪರಮಾನಂದವಾಡಿ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಹಾಗೂ ಸದಸ್ಯರು, ಆಶಾ, ಅಂಗನವಾಡಿ ಕಾರ್ಯಕರ್ತೆಯರು ಚುನಾವಣೆ ವಾಕ್ಯಗಳನ್ನ ಕೂಗುತ್ತಾ, ನನ್ನ ಮತ ನನ್ನ ಹಕ್ಕು, ಮತದಾನದಿಂದ ಯಾರು ವಂಚಿತರಾಗಬಾರದು ಎಂಬ ಚುನಾವಣೆ ಸ್ಲೋಗನ್ಗಳನ್ನ ಕೂಗುತ್ತಾ ಪೊಲೀಸ್ ಪಥ ಸಂಚಲನ ಜೊತೆಗೆ ಗ್ರಾಮದ ಪ್ರಮುಖ ಬೀದಿಗಳನ್ನ ಸಂಚರಿಸಿದ್ರು. ಪರಮಾನಂದವಾಡಿ ಗ್ರಾಮ ಅಭಿವೃದ್ಧಿ ಅಧಿಕಾರಿ ಉಮೇಶ್ ಪೋಳ್ ಮತದಾನ ಜಾಗೃತಿ ಬಗ್ಗೆ ಜನರಿಗೆ ತಿಳಿ
ಮುಂಬರುವ ಲೋಕಸಭಾ ಚುನಾವಣೆ ಪ್ರಯುಕ್ತ ಒಂದು ನಮ್ಮ CAF police ತುಕಡಿಯೊಂದಿಗೆ ಗ್ರಾಮದಲ್ಲಿ ಪಥಸಂಚಲನ ಹಮ್ಮಿಕೊಂಡಿದ್ದೇವೆ. ಎಲ್ಲ ಗ್ರಾಮಸ್ಥರಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನಾವು ವಿನಂತಿಸಿಕೊಳ್ಳುವುದೇನೆಂದರೆ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಶಾಂತಯುತವಾಗಿ ಮತದಾನ ಆಗಬೇಕು. ಯಾವುದೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರಬಾರದು. ಯಾರೂ ಕೂಡ ಕಾನೂನನ್ನು ಕೈಗೆ ತೆಗೆದುಕೊಳ್ಳಬಾರದು. ಸದುದ್ದೇಶದೊಂದಿಗೆ ಮತ್ತು ಯಾವುದೇ ಅವಕಾಶ ಕೊಡದ ರೀತಿಯಲ್ಲಿ ಶಾಂತಯುತ ಮತದಾನ ಆಗಬೇಕು ಅಂತಂದೇಳಿ ಆ ಉದ್ದೇಶದಿಂದ ಪಥಸಂಚಲನ ನಾವು ಹಮ್ಮಿಕೊಂಡಿದ್ದೇವೆ. ಮತ್ತು ಗ್ರಾಮದಲ್ಲಿ 100ಕ್ಕೆ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಪರಮಾನಂದವಾಡಿ ಗ್ರಾಮದ ಎಲ್ಲ ಗುರು ನಾಗರಿಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದ್ರೆ, ಅತ್ಯಂತ ಶಾಂತಿಯುತವಾಗಿರ್ತಕ್ಕಂಥ ಚುನಾವಣೆ ಈ ಸರಿ ಮುಂಬರುವ MP ಚುನಾವಣೆಯಲ್ಲಿ ತಾವು ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಬೇಕು, ಸಹಕಾರವನ್ನು ಕೊಡಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ತಮಗೆ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. Thank you.
ಈಗಾಗಲೇ ಮಾನ್ಯ ಆರಕ್ಷಕ ನಿರೀಕ್ಷಕರ ವಿನಂತಿಯಂತೆ ಪರಮಾನಂದ ಗ್ರಾಮದ ಆರು ಮತಗಟ್ಟೆಗಳಲ್ಲಿ ಕಡ್ಡಾಯವಾಗಿ ಪ್ರತಿಶತ 100ಕ್ಕೆ 100ರಷ್ಟು ಮತದಾನ ಮಾಡಬೇಕು. ಕಡ್ಡಾಯವಾಗಿ ನಿಮ್ಮ ಮತವನ್ನ, ನಿಮ್ಮ ಹಕ್ಕನ್ನ ಚಲಾಯಿಸಲೇಬೇಕೆಂದು ತಮ್ಮಲ್ಲಿ ತಾಲೂಕು ಆಡಳಿತ ಹಾಗೂ ಗ್ರಾಮ ಪಂಚಾಯತ್ ಪರವಾಗಿ ಅತ್ಯಂತ ವಿನಂತಿಯಿಂದ ಕೇಳ್ಕೊಳ್ತೇವೆ. ಅದೇ ರೀತಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ, ಇಲ್ಲಿವರೆಗೆ ಯಾವುದೂ ನಡೆದಿಲ್ಲ, ಇನ್ನು ಮುಂದೆ ಸಹಿತ ಗ್ರಾಮದಲ್ಲಿ ಮತಗಟ್ಟೆ ವ್ಯಾಪ್ತಿಯಲ್ಲಿ ಹಾಗೂ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಮ್ಮ ಮತವನ್ನ ನಿರ್ಭೀತಿಯಿಂದ, ಯಾವುದೇ ಆಶೆ ಆಮಿಷಗಳಿಗೆ ಒಳಗಾಗದೆ, ಯಾವುದನ್ನು ಆಸೆ ಪಡದೆ ನಿರ್ಭೀತಿಯಿಂದ ನಿಮ್ಮ ಇದು ಹಕ್ಕು, ಮತದಾನ ಮಗಳಿದ್ದಂತೆ ಅದನ್ನು ಮಾರಾಟ ಮಾಡಬಾರದಾಗಿ ಡಾಕ್ಟರ್ BR Ambedkar ಅವರು ಹೇಳಿದಂತೆ ಮತದಾನವನ್ನ ಕಡ್ಡಾಯವಾಗಿ ಚಲಾಯಿಸಬೇಕು. ಅವತ್ತು ಸರ್ಕಾರಿ ರಜೆ ಇರುವುದರಿಂದ ಯಾರೂ ಸರ್ಕಾರಿ ಆಗಲಿ ಅರೆ ಸರ್ಕಾರಿ ಆಗಲಿ ಗ್ರಾಮಸ್ಥರು ಯಾರೂ ರಜೆಯನ್ನ ಪಡೆದುಕೊಂಡು ಬೇರೆ ಗ್ರಾಮಗಳಿಗೆ ತೆರಳದೆ ಕಡ್ಡಾಯವಾಗಿ ದಯವಿಟ್ಟು ತಮ್ಮ ಮೂಲಭೂತ ಹಕ್ಕಾದಂಥ ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕೆಂದು ತಮ್ಮಲ್ಲಿ ಗ್ರಾಮ ಪಂಚಾಯತ್ ಪರಮಾನಂದವಾಡಿ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿ. ಈ ಮತದಾನದ ಸಮಯದಲ್ಲಿ ತಮ್ಮ ಸಂಬಂಧಿಕರು, ಸ್ನೇಹಿತರು, ಕುಟುಂಬದ ಸದಸ್ಯರು ಯಾರಾದರೂ ಬೇರೆ ಕಡೆ ಇದ್ದಲ್ಲಿ ದಯವಿಟ್ಟು ಅವ್ರನ್ನ ಕರೆಸ್ಕೊಳ್ಳಿ. ಈಗಾಗಲೇ ಬೆಂಗಳೂರಿಂದ ಅದಕ್ಕಾಗಿನ ಒಂದು ವಿಶೇಷ ಟ್ರೈನು ಬಿಟ್ಟಿದ್ದಾರೆ 6ನೇ ತಾರೀಕು ನಮ್ಮ ಉತ್ತರ ಕರ್ನಾಟಕ ಭಾಗಕ್ಕೆ ಸಂಬಂಧ. ಅಪ್ ಟು ಅದು ಇಲ್ಲಿ ನಮ್ಮಲ್ಲಿ ಕರ್ನಾಟಕ ಬಾರ್ಡರ್ ವಿಜಯನಗರವರೆಗೂ ಮೈಸಾಳ ಚಿಕ್ಕ ಅಲ್ಲಿವರೆಗೂ ಒಂದು ಟ್ರೈನ್, ಸ್ಪೆಷಲ್ ಟ್ರೈನ್ ಬಿಟ್ಟಾರೆ ವಿಶ್ವವಂತಪುರದಿಂದ. ಸರ್ಕಾರದಿಂದ ಎಲ್ಲ ಟ್ರೈನು ಬಸ್ಸಸ್ ಆ ದಿವಸ ವಿಶೇಷವಾಗಿ ಅವೈಲೇಬಲ್ ಮಾಡತ್ತಾರ. ದಯವಿಟ್ಟು ಎಲ್ಲ, ಯಾಕಂದ್ರೆ ಮತದಾನ ಸಂಪೂರ್ಣವಾಗಿ ನಾವು 100ಕ್ಕೆ 100ರಷ್ಟು ಆಗ್ಬೇಕಾದ್ರೆ ದಯವಿಟ್ಟು ತಾವು ಎಲ್ಲ ಸಂಬಂಧಿಕರು ಎಲ್ಲರನ್ನೂ ಕರೆಸ್ಕೊಂಡು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ಳೋದ್ರಿಂದ ನಿರ್ಭೀತಿಯಿಂದ ಯಾವುದೇ ಲಂಚ, ಆಸೆ, ಆಮಿಷಗಳಿಗೆ ಒಳಗಾಗದೆ ಯೋಗ್ಯ ವ್ಯಕ್ತಿಗೆ, ತಮಗೆ ಮನೆಗೆ ಬಂದಂತ ಯೋಗ್ಯ ವ್ಯಕ್ತಿಗೆ ತಾವು ಕಡ್ಡಾಯವಾಗಿ ಮತದಾನ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಅತ್ಯಂತ ಕಳಕಳಿಯ ವಿನಂತಿ.